Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಇನ್ನೊಂದು ಹೊಸ ವ್ಲಾಗ್ ಜೊತೆ ಬರ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಊರಿನ ವ್ಲಾಗ್ಗಳು ತುಂಬ ಜನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಹಾಗಾಗಿ ಅಮ್ಮ ನಾನು ಏನೋ ಮಾತಾಡ್ತಾ ಇದ್ವಿ, ಹಾಗೆ ನಾನು ಟೀ ಕೂಡ ಮಾಡ್ತಾ ಇದ್ದೆ.
ದೋಸೆಗೆ ಈರುಳ್ಳಿ ಆಲೂಗಡ್ಡೆ ಪಲ್ಯ ಹೆಂಗೆ ಮಾಡ್ತಿ ಹಾಗೆ ಮಾಡ್ಕಾ.
ಆಲೂಗಡ್ಡೆ ಪಲ್ಯ.
ಹಾಂ, ಈರುಳ್ಳಿ ಚೆನ್ನಾಗಿ ಹುರಿದ ಮೇಲೆ ಅದಕ್ಕೇನೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಬೇಕಾದ್ರೆ, ಭಾಳ ಅಲ್ಲ, ಒಂದು ಎರಡೇ ಚಮಚ ನೀರಲ್ಲಿ ಕಲಸಿ ಹಾಕಿ ಬೇಯಿಸು. ಅದಾದಮೇಲೆ ಅದಕ್ಕೆ ಆಲೂಗಡ್ಡೆ ಹಾಕು, ಭಾಳ ಚೆನ್ನಾಗುತ್ತೆ ಪಲ್ಯ ಬಾಜಿ. ತೆಳ್ಳಗೆ ಮಾಡ್ಕ ನೀರು ಥರ. ಹೋಟ್ಲಾಗೆಲ್ಲ ದೋಸೆ ಇದಕ್ಕೆ ಎಂಥದದು, ಹಾಂ, ಹಂಗಾಗುತ್ತೆ ನೋಡಿ, ಭಾಳ ಚೆನ್ನಾಗಾಗುತ್ತೆ ದೋಸೆ.
ಪುಡಿ ಕೊಡ್ತಾರೆ.
ನೀನು ಎಷ್ಟಾದ್ರು ತಿಂತಿ.
ಅಮ್ಮನ ಮನೆದು ಟೀ ಪುಡಿ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅದು. ನಾನು ಯಾವಾಗಲೂ ಕಣ್ಣನ್ ದೇವನ್ ಕುಡಿಯೋದಲ್ವ, ಇದು ಯಾವುದೋ ಬೇರೆದಾಗಿತ್ತು. ನಂಗೆ ಯಾಕೋ ಟೀ ಅಷ್ಟೊಂದು ಇಷ್ಟನೇ ಆಗ್ತಿರಲಿಲ್ಲ. ಇದು ತಿಂಡಿ ಬಂದು ಇವತ್ತು ಗೋಧಿ ಕಡುಬು ಮಾಡಮ್ಮ ಅಂತ ಅಂದೆ. ನಮ್ಮನೇಲಿ ಯಾಕೋ ಗೊತ್ತಿಲ್ಲ, ನಮ್ಮನೆಯವರು ಗೋಧಿ ಕಡುಬನ್ನ ಅಷ್ಟೊಂದು ಇಷ್ಟಪಟ್ಟು ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಮಾಡೋದೇ ಇಲ್ಲ. ಪಾಪ ಚಿನ್ನಿ ಬಂದಾಗಲೂ ಹೇಳ್ತಿರ್ತಾಳೆ ಗೋಧಿ ಕಡುಬು ಮಾಡು ಮಮ್ಮಿ ಅಂತ. ನಾನು ನಮ್ಮನೆಯವ್ರು ತಿನ್ನಲ್ಲಲ್ಲ, ಅದಕ್ಕೆ ಮತ್ತೆ ಎರಡೆರಡು ತಿಂಡಿ ಯಾಕೆ ಅಂತ ಮಾಡ್ತಿರಲಿಲ್ಲ. ಇಲ್ಲಿ ನನಗೆ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅಮ್ಮನ ಹತ್ರ ಹೇಳಿದೆ. ಅಮ್ಮ ಮಾಡ್ತಾಯಿದ್ದಾರೆ. ಗೋಧಿ ನಮ್ಮನೆಯವರು ಕೇಳಿದ್ರು ಏನು ತಿಂಡಿ ಅಂತ ಹೇಳಿ, ನಾನು ಗೋಧಿ ಕಡುಬು ಅಂತ ಹೇಳಿದೆ. ಗೋಧಿ ಕಡುಬಿನ ಹಿಂದೆ ಒಂದು ಕತೆ ಇದೆ. ಏನಪ್ಪ ಅಂದರೆ, ನಾನು ಫಸ್ಟು ಮದುವೆ ಆದಾಗ ನನಗೆ ಗೋಧಿ ಕಡುಬು ಮಾಡೋದು ಗೊತ್ತಿರಲಿಲ್ಲ. ನಾನೇನು ಮಾಡಿದ್ದೆ, ಗೋಧಿ ಹಿಟ್ಟು ಮತ್ತು ಅನ್ನ ಹಾಕಿ ನಾದ್ಬಿಟ್ಟು ಮಾಡಿದ್ದೆ. ಅದಕ್ಕೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ನಾನು ಹಂಗೆ ಮಾಡಿದ್ದೆ, ಅದು ಫುಲ್ ಜಿಗಿಟದಂಗೆ ಆಗಿಬಿಟ್ಟಿತ್ತು. ನಮ್ಮನೆಯವ್ರು ನಂಗೆ ಗೋಧಿ ಕಡುಬು ಅಂದ ತಕ್ಷಣ ಒಂದು ಸಲ ಜೋರಾಗಿ ನಕ್ಕರು, ನಂಗೆ ಅದೇ ನೆನಪಾಗುತ್ತೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿರುತ್ತೆ ಇದು. ನಮಗೆ ಬಾಣಂತಿಯರಿಗೆ ಇದನ್ನು ಮಾಡಿ ಕೊಡ್ತಾರೆ. ನಾನು ಇದು ರೆಸಿಪಿನೂ ಕೂಡ ತುಂಬ ಸಲ ಶೇರ್ ಮಾಡಿದ್ದೀನಿ. ಒಂದು ಗೋಧಿ ಹಿಟ್ಟು, ಒಂದು ಅಕ್ಕಿ ಹಿಟ್ಟು ಹಾಕಬೇಕು ಪ್ರಪೋರ್ಷನ್ನು. ಆಮೇಲೆ ಒಂದು ಕಪ್ಪಷ್ಟು ಅನ್ನ ಇಷ್ಟು ಹಾಕಿ ನಾವು ಅದನ್ನು ಮೂರನ್ನು ಮಿಕ್ಸಿ ಮಾಡಿಕೊಂಡು ಆನಂತರ ನಾದ್ಬಿಟ್ಟು ಕಡುಬನ್ನ ಮಾಡ್ತೀವಿ. ಚಿಕ್ಕಪ್ಪನ ಮಗ ಕೂಡ ಬಂದಿದ್ದ, ಟೀ ಕುಡಿತೀಯಾ ಅಂತ ಕೇಳ್ದೆ. ಅವ್ನು ಬೇಡ ಅಂದ. ನಾನು ಅಮ್ಮ ಟೀ ಕುಡಿತಾ ಇದ್ದೀವಿ.
ಹಣೆ ಬರ್ದಾಗ ಏನೈತೆ ಅದು ಅನ್ಭವಿಸೋದೆ ಅಂತೆ. ಅಯ್ಯಪ್ಪ ದೇವರೇ. Good morning, welcome. ಹಾಂ, welcome back ಹೇಳಿದ್ದೀನಿ ಏನೋ ಗೊತ್ತಿಲ್ಲ, ಏನೋ ಆಗ್ಬಿಟ್ಟಿದೆ, ಕೆಂಪು ಕೆಂಪುಗೆ ಆಗ್ಬಿಟ್ಟಿದೆ. ಟೀ ಕುಡಿತಾ ಇದ್ದೀನಿ. ಇವತ್ತು ಎದ್ದಿದ್ದು ಲೇಟು, ಏಳು ಗಂಟೆ. ಪವನ, ನಿನ್ನ ಮೊಬೈಲ್ ಚಾರ್ಜ್ ಆದ್ರೆ ಒಂಚೂರು ತಂದು ಕೊಡ. ನಿನ್ನ ಮೊಬೈಲಲ್ಲಿ ಅತ್ಲಾಗ ಎಡಿಟಿಂಗ್ ಮಾಡಿಬಿಡ್ತೀನಿ. ನನ್ನ ಮೊಬೈಲಲ್ಲಿ ಒಂದು ಹನಿ ಜಾಗ ಇಲ್ಲ, ಇರ ಬರೋರ್ ಮೊಬೈಲಿಗೆಲ್ಲ. ನಿನ್ನೆ ನಾನು ಅವನು ಎಡಿ ಇದಕ್ಕೆ ಹೋಗಿದ್ವಲ್ಲ ವೀಡಿಯೋ ಅಪ್ಲೋಡಿಗೆ ಅಂತ, ಆವಾಗ ಅವ್ನ ಮೊಬೈಲಲ್ಲಿ ಇನ್ಶಾಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಒಂದಷ್ಟು ಮ್ಯೂಸಿಕ್ ಅವನಿಗೆ ಇದಕ್ಕೆ ಹಾಕ್ಸ್ಕೊಂಡು ಬಂದಿದ್ದೀನಿ. ಈಗ ಅವ್ನ ಮೊಬೈಲ್ ಇಸ್ಕೊಂಡು ಅವ್ನ ಮೊಬೈಲಲ್ಲಿ ಎಡಿಟಿಂಗ್ ಮಾಡೋಣ ಅಂತ, ರಾತ್ರಿ ಮಾಡೋಣ ಅಂತ ಅಂದ್ಕೊಂಡೆ. ಸಂಜೆ ಹಳೆ ಮನೆಗೆ ಹೋದ್ನಾ, ಹಳೆ ಮನೆಗೆ ಹೋದರೆ ಗೊತ್ತಲ್ಲ, ಮಾತಾಡ್ತಾ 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 ಬಂದಿದ್ದು ನಾನು ರಾತ್ರಿ ಎಂಟು ಗಂಟೆ ಅಲ್ಲ. ಇವನು ಬಂದಿಲ್ಲ, ಕುತ್ಕೊಂಡಿದ್ದ, ನಾನು ಕಾಯ್ತಾ ಇದ್ದ.
ಅದು ಮತ್ತೆ ರಾಜಕೀಯ ಪಾಜಕೀಯ ಮಾತಾಡ್ಬೇಕು ಅಂತಾರೆ.
ಹ್ಞೂ, ರಾಜಕೀಯ ನಮ್ದು ನಮ್ದು ಹೆಂಗಸ್ರದ್ದು ಅಂತ ರಾಜಕೀಯ ಮಾತಾಡ್ತಾರೆ. ನಾವು ಮಾತಾಡಿ ರಾತ್ರಿ ಬರೋಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ಅವರು ಎಂಟು ಗಂಟೆ ಆದರೂ ಹೋಗೋದು ಬೇಡ, ಇರು ಇರು ಅಂತಾರೆ. ಆಮೇಲೆ ಬಂದೆ ನಾನು. ಇವತ್ತು ತಿಂಡಿ ಬಂದು ಗೋಧಿ ಕಡುಬು. ತುಂಬ ದಿನ ಆಗಿತ್ತು ಗೋಧಿ ಕಡುಬು ತಿಂದೇನೆ. ಯಾಕೋ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೋಧಿ ಕಡುಬು ಅಂದ್ರೆ ಬೇಡ ಅಂತಾರೆ. ನಮಗಿಷ್ಟ ಅದು ಗೋಧಿ ಕಡುಬು. ಚಿನ್ನಿನೂ ಹೇಳಿದ್ಲು ಬಂದಾಗ ಮಾಡಿಕೊಡು ಅಂತ, ನಾನು ಮಾಡೋಕ್ಕಾಗೇ ಇರಲಿಲ್ಲ. ಹಾಗಾಗಿ ಅಮ್ಮ ಏನು ತಿಂಡಿ ಮಾಡಲಿ ಅಂದರೆ ನಮ್ಮಮ್ಮ ಇವತ್ತು ನಂಗೆ ಬೆಳಗ್ಗೆ ನಗು ಅಂದರೆ ನಗು ಬರ್ತೈತಿ. ಎದ್ದು ಇನ್ನೂ ಎದ್ದೇ ಇಲ್ಲ, ಹಾಸಿಗೆಲ್ಲ ಕೇಳ್ತಿದ್ದಾರೆ, ಒಂದಿನ ಎಂಥ ಸಾರು ಮಾಡಂತೆ ಅಂತ. ನನಗೆ ನಗು ಅಂದರೆ ನಗು. ನನ್ನ ನಾನು ಹಾಗೆ ಅಲ್ಲ, ಮನೆಯಲ್ಲಿ ಎಷ್ಟೊಂದು ಸಲ ವಿಡಿಯೋದಲ್ಲಿ ಹೇಳಿರ್ತೀನಿ ನಾನು, ಏನಾರು ಒಂದು ಮಾಡ್ಕೊಂಡ್ರೆ ಸಹಿತಗಳಮ್ಮ ಅಂದೆ. ತಿಳಿಸಾರು ಮಾಡ್ತಾನಂತೆ. ನನಗೆ ತಿಳಿಸಾರು ಬೇಳೆ ಸಾರು ನಾನು ಹಶಮ್ರ ಮಾಡಮ್ಮ ಅಂದಿದ್ದೀನಿ, ತಿಳಿಸಾರು ಮಾಡ್ತೀನಿ ಅಂದಿದ್ದಾರೆ. ತಿಳಿಸಾರು ಮಾಡಿದ್ರೆ ನಾನೇನಾದ್ರು ಬೇರೆ ಮಾಡ್ಕ ಮಾಡಿಸ್ಕೊಂತೀನಿ ಒಂಚೂರು. ಹಾಂ, ಇವತ್ತು ಹಪ್ಪಳ ಹೊಯ್ತಾರೆ, ಹಂಗಾಗಿ ಒಡ್ಡಿಲ್ಲ. ನಂಗೆ ಏನೋ ಒಂದು ಸಲ ಅನ್ನ ಊಟ ಮಾಡೋಷ್ಟಿದ್ರೆ ಸಾಕು, ಮಧ್ಯಾಹ್ನನೇ ಹೊಯ್ಕೊಡ್ತೀನಿ ಅಂದಿದ್ದಾರೆ, ಮಧ್ಯಾಹ್ನ ಮತ್ತು ಸಂಜೆ. ಹಾಗಾಗಿನೇ ಬೆಳಗ್ಗೆ ಗೋಧಿ ಕಡುಬು ಮಾಡಿಕೊಂಡ್ರೆ ನಾವು ಸಂಜೆನೂ ತಿಂಡಿನೇ ತಿನ್ನೋದಲ್ವಾ, ಅದು ಸಂಜೆ ತಿನ್ನೋಕೆ ಚೆನ್ನಾಗಾಗಲ್ಲ, ಬಿಸಿ ಬಿಸಿದು ಮಾತ್ರ ತಿನ್ನೋಕೆ ಚೆನ್ನಾಗಾಗುತ್ತೆ. ಟೀ ಯಾಕೋ ಅಷ್ಟು ಚೆನ್ನಾಗಾಗಿಲ್ಲ. ನಿನ್ನೆ ನಮ್ಮಮ್ಮ ನನ್ನ ಮಗ್ಗನ ಹೊಡೆದಿದ್ದಾರೆ, ಪಾಪ ನನ್ನ ತಂಗಿ ತಂದು ಕೊಟ್ಟಿರೋ ಮಗ್ಗು
ನಾನಲ್ಲಿ ತೊಳೆದು ಇಟ್ಟಿದ್ದೀನಿ. ಅವ್ರೇನೋ ಕುಕ್ಕರ್ ಇಡೋಕ್ಕೆ ಹೋಗಿ ನನ್ನ ಮಗ್ಗು ಹೊಡೆದಿದ್ದಾರೆ. ಊರಲ್ಲೂ ನನ್ನ ಮಗ್ಗಿಂದು ಅದ್ರದ್ದು ಹ್ಯಾಂಡ್ಲ್ ಹೋಗಿದೆ. ಈಗ ಇದೊಂದಿದೆ, ಇನ್ನೊಂದಿದೆ. ಈ ಸಲ ಹೋದಾಗ ಒಂದೆರಡು ಮಗ್ಗು ತಂದ್ಕೋಬೇಕು ಇಲ್ಲಿಗೂ ಅಂತ. ಎಲ್ಲಿ ಸ್ಕೂಲಿಗೆ ಕರ್ಕೊಂಟಿಯಾ? ನಮ್ಮ ಒಂದೊಂದೇ ಎಮ್ಮೆ ಕರ್ಕೊ ಹೋಗಿ ಕರ್ಕೊಂಡು ಅಂಗನವಾಡಿಗೆ ಒಂದು ಸಣ್ಣ ಕರನ್ ಬಿಟ್ಟು ಬರ್ತಾರೆ. ಈಗ ಎರಡು ಎಮ್ಮೆನ ಹೈಸ್ಕೂಲಿಗೆ ಕರ್ಕೊಂಟಿಯಾರ. ಹೈಸ್ಕೂಲ ಕಾಲೇಜಾ? ಇದ್ಯಾಕ ವಯಸ್ಸಾಗಿದ್ದು ನೋಡಿ ಕಾಲೇಜ ಅನ್ನೋದೇ ಸಹಿ. ಈ ಸಣ್ಣದ ಹಂಗಾರೆ ಇದು ಕಾ P U C P U C ಇಲ್ಲಪ್ಪ, ಕಾಲೇಜಿಗೆ ಹೋಗಷ್ಟೈತೆ. ಹಾಂ ಹಾಂ ದಾರ ಕಟ್ಕೊಂಡು ಎಳ್ಕೊಂಡು ಹೋಗೋದು. ಒಂದು ಹಾಂ ಒಂದು ಒಂದು ಗಿಡ ಇಲ್ಲ, ಎಲ್ಲ ಗಿಡ ತಿಂದಿದ್ದಾವೆ. ಕಷ್ಟಪಟ್ಟು ಗಿಡ ನೆಡೋದು, ಗಿಡ ತಿನ್ಸೋದು. ನಿನ್ನೆ ಅಂತೂ ಮೂಲಂಗಿ ಗೀಲಂಗಿ ಎಲ್ಲ ತಿಂದಿದ್ದಾವೆ. ನಿನ್ನ ಹತ್ರ ಕಾರ್ ಇದ್ರೆ ನಾವು ಗುಡುವಿಗೆ ಹೋಗಿ ಬರ್ಬೋದಿತ್ತು.
ರಾತ್ರಿ ಬೈಕ್ ಹೋದ್ರೆ ಬ್ಯಾಡ ಬರ್ತೈತೆ.
ಅಯ್ಯಪ್ಪ, ನಾ ಬರಲ್ಲಪ್ಪ ಬೈಕ್ ಸೊಂಟ.
ಏನು ಎಷ್ಟು ನೂರು ಕಿಲೋಮೀಟ್ರ್ ಆಕತ್ತ?
ಹ್ಞೂ
ಇಲ್ಲಿ ಬೈಪಾಸ್ ಐತೆ ನಮ್ಗೆ ಹೋಗಕ್ಕೆ, ವರ್ಲ್ಡ್ ರೂಟ್.
ಹ್ಞೂ ಅವಾಗ ಹೋಗ್ತಿದ್ವಿ ನಾವು. ಇವಾಗ ಯಾವಾಗ ಗೊತ್ತಾ, ತಮ್ಮಣ್ಣ ನಮ್ಮ ಚಿಕ್ಕಪ್ಪ ಕರ್ಕೊಂಡು ಹೋಗ್ತಾ ಇದ್ದ.
ನಾನು.
ಯಾವ ಟೈಮಲ್ಲಿ ಹೆಚ್ಚಾಗಿ ಅಂದರೆ ಇದು ಭೂಮಿ ಹುಣ್ಣಿಮೆ ದಿನ ಕರ್ಕೊಂಡು ಹೋಗೋನು. ಬಾ ಮಾಡಿರೋ ತಿಂಡಿ ಊಟ ಎಲ್ಲ ಕಟ್ಕೊಂಡು ಅಲ್ಲಿ ಹೋಗಿ ತಿಂದು ಬರ್ತಾ ಇದ್ವಿ. ಹೋಗ್ಬೇಕು ಒಂದ್ಸಲ. ಇದು ನಾವು ಮೈಸೂರಲ್ಲಿ ಹೋಗಿದ್ವಿ ಕಣ, ಎಂಥದ ರಂಗನತಿಟ್ಟ ಎಂಥದ ಹೋಗಿದ್ವಿ ಒಂದ್ಸಲ, ವಿಡಿಯೋ ಮಾಡಿದ್ದೆ ನೋಡಿ. ಅದು ನಂಗೆ ಅಲ್ಲೇನು ಅಷ್ಟೊಂದು ಹಕ್ಕಿಗಳು ಇರಲಿಲ್ಲ. ನಾವು ಹೋದಾಗ ಅದು ಸೀಸನ್ ಆಗಿರಲಿಲ್ಲ. ಇಲ್ಲಿ ತುಂಬ ಇರುತ್ತೆ. ಮತ್ತು ಜಾಗ ಚೆನ್ನಾಗಿದೆ ಇಲ್ಲಿ. ಅಲ್ಲಿ ಬೋಟಿಂಗ್ ಇದೆ, ಇಲ್ಲಿ ಬೋಟಿಂಗ್ ಬೋಟಿಂಗ್ ಐತಾ ಈಗ? ಬೋಟಿಂಗ್ ಇಲ್ಲ. ಹಿಂಗೆ ಸುತ್ತ ಓಡಾಡ್ಬೋದು, ನೀರಿನ ಮಧ್ಯೆನೇ ಸೇತುವೆ ಥರ ಮಾಡಿದ್ದಾರೆ, ಚೆನ್ನಾಗಿದೆ. ಒಂದ್ಸಲ ಹೋಗ್ತೀನಿ ನಮ್ಮ ಮನೆಯವ್ರನ್ನ ಏನಾದ್ರು ಮಾಡಿ ಗಾಳಿ ಹೊಡೆದು ಹೋಗ್ಬೇಕು. ನಮ್ಮ ಮನೆಯವ್ರು ಇವತ್ತೇ ಬಾ ಬಾ ಅಂತಿದ್ದಾರೆ. ನಾನು ಇವತ್ತು ಒಂದೇ ದಿನ ಅಲ್ಲ, ನಾಳೆ ಬರ್ತೀನಿ ಅಂದಿದ್ದೀನಿ. ನಾಳೆ ಎಷ್ಟೊತ್ತಿಗೆ ಬರಲಿ ಅಂದರು. ನಾಳೆ ಎಷ್ಟೊತ್ತಿಗೆ ಬಂದರೂ ಹೊರಟಿರ್ತೀನಿ ಅಂತ ಹೇಳಿದ್ದೀನಿ. ನಾನು ನಮ್ಮಲ್ಲಿ ನಾವು ಊರಿಂದ ಬಂದಿನ ಅಕ್ಕಿ ತೊಳೆದು ಹಾಕಿದ್ದೆ. ಚಪ್ಪೆ ರೊಟ್ಟಿ ಅಂತ ಮಾಡ್ತಾರೆ ಇದರಲ್ಲಿ, ಎಂಥದದು ದೀಪಾವಳಿ ಟೈಮಲ್ಲಿ ಚಪ್ಪೆ ರೊಟ್ಟಿ ಮಾಡ್ತಾರೆ. ನನಗೆ ಆ ಹಬ್ಬದಲ್ಲಿ ಚಪ್ಪೆ ರೊಟ್ಟಿ ತಿನ್ನಬೇಕು ಅಂತ ಭಕ್ತಿ ಅನಿಸಿತ್ತು. ಅದಕ್ಕೆ ಈ ಅಕ್ಕಿ ಹಿಟ್ಟಲ್ಲಿ ಮಾಡೋಕ್ಕೆ ಬರಲ್ಲ ಅಂದರೆ ಅಕ್ಕಿನ ತೊಳೆದು ಹಾಕಿ ಅದನ್ನು ಸ್ವಲ್ಪ ತರಿ ತರಿ ಮಾಡಿಸ್ತಾರೆ ಅಮ್ಮ, ಮಾಡಿಸಿ ಮಾಡ್ತಾರೆ. ನಾನು ಹೋದ ವರ್ಷನೇನ ನಂಗೆ ಅಷ್ಟು ತಿನ್ನಬೇಕು ಅಂತ ಅನಿಸಿ ಮಾಡ್ಕೊಂಡಿದ್ದೆ ಒಂದು ಮೂರ್ನಾಲ್ಕು. ಅದು ಯಾಕೋ ಅಂದರೆ ಮೆತ್ತಗಾಗ್ಬಿಟ್ಟಿತ್ತು, ರೊಟ್ಟಿ ಥರ ಆಗಿಬಿಟ್ಟಿತ್ತು, ಚಪ್ಪೆ ರೊಟ್ಟಿ ಥರ ಆಗಿರಲಿಲ್ಲ. ಇವತ್ತು ಅದೇ ಇವತ್ತು ಮಧ್ಯಾಹ್ನ ಬೇಗ ಕೆಲಸ ಮುಗಿಸ್ಕೊಂಡು ಅದನ್ನು ಮಾಡಬೇಕು. ಹಪ್ಪಳ ಹೊಯ್ಯೋದಿದೆ, ಸ್ವಲ್ಪ ಮಾಡಿದ್ದಾರೆ, ತುಂಬ ಮಾಡಿಲ್ಲ. ನಮ್ಮಮ್ಮ ಇಲ್ಲಿ ಮೊನ್ನೆ ಒಲೆ ಮಾರಕ್ಕೆ ಬಂದಿದ್ರು, ಸಿಮೆಂಟಿನ ಒಲೆ. ನಾನು ತಗೊಳಮ್ಮ, ನಾನು ಕೈ ರೊಟ್ಟಿ ಅಂದರೆ ಒಲೆಯಲ್ಲಿ ರೊಟ್ಟಿ ತಿಂದೆ ತುಂಬ ದಿನ ಆಗಿತ್ತು ಅಂತ ಅಂದಿದ್ದೆ. ಆದರೆ ಅವರು ಎಷ್ಟು ಹೇಳಿದ್ರು, ಒಂಬೈನೂರು ಹೇಳಿದ್ರಾ? ಒಂಬೈನೂರು ರೂಪಾಯಿ ಹೇಳಿದ್ರಂತ. ನಮ್ಮ ಅಮ್ಮಾರು ಮುನ್ನೂರು ರೂಪಾಯಿ ತನಕ ಕೇಳಿ ಬಿಟ್ಟಿದ್ದಾರೆ.
ಕೊಡಲ್ಲ ಅಂದ್ರಂತೆ, ಹಾಗಾಗಿ ಬಿಟ್ರಂತೆ. ಅದಾಗಿದ್ದರೆ ಒಲೆ ಒಟ್ಟಿ ಹಿಂಗೆ ಹಪ್ಪಳನೂ ಹೊಯ್ಬೋದಿತ್ತು. ಹಪ್ಪಳ ಹೊಯ್ಯಕ್ಕೆ ಬರಲ್ಲಲ್ಲ ನಮ್ಮ.
ತೊಡೆದವ್ರಿಗೆ ಮಾಡೋಣ.
ಹೋಗಮ್ಮ ನಮ್ಮ ಅಮ್ಮ ತೊಡೆ ಹೊಂಚೆಲ್ಲೈತೆ ನಿನ್ನ ಹತ್ರ ಐತಾ?
ಅಲ್ಲ, ಹೊಂಚೈತಿ ಹೊಂಚೈತಿ. ಹ್ಞೂ, ರೇವಣಿಯವ್ರ ಮನ್ಯಾಗ ಐತಿ.
ಹಾಂ
ಈಕೆ ಹಲ್ ಪಾರ್ವತಿ ಕೊಟ್ಟದ್ಲು, ಅದು ರೇವತಿ ಮಾಡೋಕ್ಕಾಗಿ ಒಯ್ದಿದ್ಲು.
ಹಾಂ ಹಾಂ ಹ್ಞೂ ತರ್ಸು.
ಅದನ್ನ ತೋರಿಸ್ತೇನೆ. ನಾ ಮಾಡಿದ್ದೆ, ಚೆನ್ನಾಗಾಗಿದ್ವು.
ಹಾಂ ಮತ್ತೆ
ನಾ ಭಾಳ ಮಾಡಿರ್ಲ, ಒಂದೇ ಲೋಟ ಮಾಡಿದ್ದೆ.
ಮತ್ತೆ ನಂಗೆ ಹೇಳಲೇ ಇಲ್ಲ.
ಹ್ಞೂ, ನಿಮಗೆ ಹೇಳಲಿಲ್ಲ, ಚೆನ್ನಾಗಾಗಿದ್ವು.
ನಮ್ಮಲ್ಲಿ ಒಬ್ಬರು ಚಿನ್ನಕಯ್ಯ ಅಂತ ಇದ್ದರು, ಅವ್ರು ಮಾಡೋರು ಎಷ್ಟು ಚೆನ್ನಾಗಿರೋದು ಗೊತ್ತಾ ತೊಡದೊಳಗೆ.
ಅಂತ ತೊಡೆ.
ನಾನು ಅಂತ ತೊಡದ ಹೋಳಿಗೆನೇ ತಿಂದಿಲ್ಲ. ತೊಡದವು ಅಂತಾರೆ ಗೊತ್ತಾ, ಈಗೆಲ್ಲ ಹದಿನಾಲ್ಕು ರೂಪಾಯಿ ಹದಿನೈದು ರೂಪಾಯಿಗೆಲ್ಲ ಮಾರ್ತಾರೆ.
ಏ ಹದಿನೇಳೀಗ.
ಹಾಂ, ಹದಿನೇಳು ಅಂತ ಏನೂ ಇರಲ್ಲ ಅದರಲ್ಲಿ, ಪೇಪರ್ ಇದ್ದಂಗೆ ಇರುತ್ತೆ.
ಹಾಂ
ಹಾಲು ಹಾಕ್ಕೊಂಡು ಇಲ್ಲ ತುಪ್ಪ ಹಾಕ್ಕೊಂಡು ತಿನ್ನೋದು. ನಮ್ಮ ಚಿನ್ನಕಯ್ಯ ಮಾಡೋರು ಏನು ಚೆನ್ನಾಗಿರೋದು ಗೊತ್ತಾ. ನಮ್ಮ ಮನೆಗೆ ಹಪ್ಪಳ ಎಲ್ಲ ಹೊಯ್ಯಕ್ಕೆ ಅವಾಗ ಬರೋರು ಪಾಪ, ಈಗ ವಯಸ್ಸಾಗಿದೆ, ಸಖತ್ತಾಗಿ ಮಾಡೋರು. ತರ್ಸಮ್ಮ, ಅದು ಹೋಳಿಗೆ ಹಂಚು ಥರ ಅಲ್ಲ ಅದು.
ಹಾಂ ಹಾಂ ಪಟ ಪಟ ಮಾಡ್ಕೋಬೇಕು ಅದನ್ನ.
ಹ್ಞೂ, ದೊಡ್ಡ ಮನೆಗೆಲ್ಲ ಇತ್ತು ಆವಾಗ ಪಟ ಇತ್ತು ದೊಡ್ಡ ಮನೇಲಿ. ದೊಡ್ಡ ಮನೇಲಿ ತುಂಬ ಮಾಡಿಸೋರು. ಗಣಪತಿ ಹಬ್ಬದ ಟೈಮಲ್ಲಿ ಚಿನ್ನಕೈನ ಕರ್ಸಿನೇ ಮಾಡಿಸೋರು. ನಮ್ಮಮ್ಮನೂ ತುಂಬ ಮಾಡಿಸೋರು ಅವಾಗ.
ಭಾಳ ಮಾಡ್ತಿದ್ವಿ.
ಹ್ಞೂ, ನೀ ನನಗಿಲ್ಲಿ ನೀರು ಬಿಟ್ಟಿದೀಯ, ನನಗೆ ನೀರು ಬರ್ತತಿಲ್ಲಿ. ಚೆನ್ನಾಗಿರುತ್ತೆ ಒಂಥರ, ನೋಡೋಣ ಮಾಡಿದ್ರೆ ಅದ್ರ ರೆಸಿಪಿ ಶೇರ್ ಮಾಡ್ತೀನಿ. ತರ್ಸು ನೋಡೋಣ.
ಹ್ಞೂ, ತೋರಿಸ್ತಂತೀನಿ ಮುಂದಿನ ಸಲ ಯಾವಾಗಾರ ಒಂದೇ ಸಲ ಬಾರ.
ಹ್ಞೂ, <laughs> ತಡದೊಳಗೆ ಮಾಡೋದನ್ನ ವೀಡಿಯೋ ತೋರಿಸ್ತೀನಿ ನಿಮಗೆ. ಅಮ್ಮ ಈಗೆಲ್ಲ ಗ್ಯಾಸಾಗೆ ಮಾಡ್ತಾರಂತೆ.
ಓ, ಗ್ಯಾಸಿನ ಒಲೆನೇ ಬೇರೆ ಅಂತೆ, ಇದು ಹೊಂಚ ಬೇರೆ ಅಂತೆ.
ಹ್ಞೂ, ಮಾಡ್ತಾರಂತೆ. ಅದೇ ನಿನ್ನೆ ಅಲ್ಲಿ ನಾವು ಇದ್ರಲ್ಲಿ ಮಾರ್ತಾ ಇದ್ರು. ಇಲ್ಲಿ ನಮ್ಮೂರಲ್ಲೂ ತುಂಬ ಇದನ್ನ ಮಾಡ್ತಾರೆ, ಸಾಂಬಾರ್ ಪುಡಿ, ಆಮೇಲೆ ಕಷಾಯದ ಪುಡಿ, ಹಪ್ಪಳ ಎಲ್ಲ ಮಾಡಿ ಮಾರ್ತಾ ಇದ್ದಾರೆ ಹುಡುಗಿಯರೆಲ್ಲ ಸೇರಿ.
ಹಾಂ,
ಪಾಪ ನಂಗೆ ವೀಡಿಯೋ ಮಾಡೋಕೆ ಕರೆದಿದ್ರು, ಅದೇ ಈ ಸಲ ಹಬ್ ಮುಂದಿನ ಸಲ ಬಂದಾಗ ಮಾಡ್ಕೊಡ್ತೀನಿ ಅಂದಿದ್ದೀನಿ. ತುಂಬ ಜನ ಒಣ ಹಪ್ಪಳ ಕೇಳ್ತೀರಲ್ಲ, ಹಾಗಾಗಿ ಯಾರ ಫೋನ್ ನಂಬರು ಏನು ಹಾಕ್ಬೇಕನ್ನೋದು ಗೊತ್ತಿಲ್ಲ. ಯಾರಿಗಾದ್ರೂ ಬೇಕಾದರೆ ನಂಗೆ ಕಮೆಂಟಲ್ಲಿ ಹೇಳಿ. ನಾನು ನನ್ನ ಫ್ರೆಂಡ್ ಒಬ್ಳಿದ್ದಾಳೆ ಸುಮಾ ಅಂತ, ಅವಳ ಹತ್ರ ಫೋನ್ ಮಾಡಿ ಕೇಳಿ ನಿಮಗೆ ಹೇಳ್ತೀನಿ. ಹೋದ ಸಲ ಎಷ್ಟು ಏಳು ಕ್ವಿಂಟಾಲ್ ಮಾಡಿದ್ರಂತೆ. ಈಗ ಮಾಡೋಕ್ಕೆ ಶುರು ಮಾಡಿದ್ದಾರೆ ಹಪ್ಪಳನ. ಇವತ್ತು ನಿನ್ನೆ ಹೊಯ್ದಿದ್ದಾರೆ ಹಪ್ಪಳನ, ಅಂದರೆ ಮಾರೋದಕ್ಕೆ ಅಂತ. ಈಗ ಇಲ್ಲಿ ಸುತ್ತಮುತ್ತ ಇರೋರಿಗೆ ಕೊಡ್ತಾರೆ ಅವರು. ಹಪ್ಪಳ ಹೊಯ್ಯಕ್ಕೆ ಶುರು ಮಾಡಿದ್ಮೇಲೆ ಸಾಂಬಾರು ಪುಡಿದು ಅದ್ರದ್ದು ಇದ್ರದ್ದು ಎಲ್ಲ ಬೇಡಿಕೆ ಕಮ್ಮಿ ಆಗ್ಬಿಟ್ಟಿದೆಯಂತೆ. ಬರೀ ಹಪ್ಪಳದ್ದೇ ಬೇಡಿಕೆ ಜಾಸ್ತಿ ಬರ್ತಾ ಇದೆ ಅಂತ ಹೇಳ ಹೇಳಿದ್ದಾರೆ. ಮುನ್ನೂರೈವತ್ತ ನಾನ್ನೂರು ರೂಪಾಯಿ ಕೆ ಜಿ ಅಂತೆ ಹಪ್ಪಳ. ಹಾಗಾಗಿ ಓಹೋ ಹೋ, ಸೋನನ್ ಫ್ರೆಂಡ್ ಬಂದಿ ಅಂತ ಚೆನ್ನಾಗಿರುತ್ತಂತೆ ಹಪ್ಪಳಗಳು.
ಭಾಳ ಚೆನ್ನಾಗಿರ್ತಾವಂತೆ,
ಅಂದರೆ ನಾವು ಹೆಂಗೆ ಮಾಡ್ತೀವೋ ಅದೇ ಥರ ನಾವು ಮಾಡ್ತೀವಲ್ಲ ಹಾಗೆ ಮಾಡ್ತಾರೆ. ಟೀ ಪುಡಿ ಅಮ್ಮಂದು ಚೆನ್ನಾಗಿಲ್ಲ ಅಂತ ನಾನು ಸ್ವಲ್ಪ ಜಾಸ್ತಿ ಟೀ ಪುಡಿ ಹಾಕಿದ್ನ, ಸ್ಟ್ರಾಂಗ್ ಆಗೈತೆ, ಕುಡಿಯೋಕೆ ಚೆನ್ನಾಗಿ ಅನಿಸ್ತು.
ಭಾಳ ಸ್ಟ್ರಾಂಗ್ ಆಗೈತೆ.
ಹ್ಞೂ, ನನಗೆ ಟೀ ಕುಡ್ದಿರೋ ಮಜಾನೇ ಬರಲಿಲ್ಲ ಕಣಮ್ಮ.
ಅದಕ್ಕೆ ಹೇಳಿದೆ ಕಣ್ಣಂದೆ ಒಂದು ತಗೋಬಾ ಅಂತ.
ಹ್ಞೂ, ನಾನು ಎಲ್ಲಿ ಹೋಗಲಿ, ನಾನು ಹೊಂಟಿದ್ದೆ ದಿಢೀರಂತ.
ನಾನು ಈ ಸಾಕು ಈಗ ಬಿಟ್ಟೇ ಬಿಟ್ಟಾರ ಅದನ್ನ ಕಣ್ಣಂದೇವ್ ನಂಗೆ ತಂದು ಕೊಡೋದನ್ನ.
ಹ್ಞೂ, ಇದಕ್ಕೆ ಒಂಚೂರು ಹಾಲು ಹಾಕಿ ಕುದಿಸ್ಕೊಂಡು ಕುಡಿತೀನಿ, ನಂಗೆ ಕುಡಿಯೋಕೆ ಆಗ್ತಾಯಿಲ್ಲ ಆವಾಗಿಂದ.
ಕಾಕ.
ಎಲ್ಲೈತಿ ಚಪ್ಪಲಿ ಹಾಕಿ ಬಂದ
ನುಗ್ಗೆ ಸೊಪ್ಪೇ ಇಲ್ಲ ನೋಡ.
ಬೊಕ್ಸಕ್ಕೆ ಬಂದು ಹರ್ಬೇಕತ್ತೆ ನಾವು.
ಹ್ಞೂ.
ನುಗ್ಗೆ ಸೊಪ್ಪನ್ನ ಕೊಯ್ದುಬಿಟ್ಟು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಬಂದಿದೆ. ತುಂಬ ಇರುತ್ತೆ ಈ ಟೈಮಲ್ಲಿ, ಉದುರೋ ಟೈಮ್ ಅಂತೆ. ಉದುರಿ ಇವಾಗ ಹೂವಾಗಿ ಕಾಯಾಗೋ ಟೈಮು ಅಂತ ಹೇಳಿದ್ರು. ಹಾಗಾಗಿ ಎಷ್ಟಿತ್ತೋ ಅಷ್ಟನ್ನು ಮಾತ್ರ ನಾನು ಕೊಯ್ಕೊಬಂದು ಒಣಗಿಸಿ ಅಲ್ಲೇ ಪುಡಿನ ಕೂಡ ನಾನು ಮಾಡಿಕೊಂಡು ಊರಿಗೆ ಬಂದೆ.
ನಂಗೆ ಒಂಚೂರು ಇದ್ರು ಮುರ್ಕ ಬಾ ಬೇಡ. ನಿಂದೆ ಇಲ್ಲ.
ಒಂದೆರಡು ದಿನ ಒಣಗಿಸಿದ್ರೆ ಸಾಕು. ಒಂದಿನ ನೀವು ಒಳಗಡೆ ಇಟ್ಕೊಂಡ್ರೆ ಅದು ಎಲೆ ಎಲ್ಲ ಉದುರುತ್ತೆ. ಆ ನಂತರ ನೀವು ಬಿಸಿಲಿಗೆ ಒಂದು ಎರಡು ಬಿಸಿಲು ಹಾಕಿಬಿಟ್ರೆ ಚೆನ್ನಾಗಾಗುತ್ತೆ ಪುಡಿ. ಮಿಕ್ಸಿಲೇ ನೀವು ಆರಾಮಾಗಿ ಪುಡಿ ಮಾಡ್ಕೋಬೋದು. ಅದನ್ನು ಊಟಕ್ಕಿಂತ ಮುಂಚೆ ಇಲ್ಲ ತಿಂಡಿಕ್ಕಿಂತ ಮುಂಚೆ ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ತೊಂಡೆಕಾಯಿ ಬಿಟ್ಟಿತ್ತು, ಅಮ್ಮ ಕೊಯ್ಕೋ ಅಂತ ಹೇಳ್ತಾಯಿದ್ರು. ಹಾಗಾಗಿ ತೊಂಡೆಕಾಯಿ ಕೊಯ್ಯೋಣ ಅಂತ ಬಂದೆ. ಅದು ಬೇಗ ಹಣ್ಣಾಗ್ಬಿಡುತ್ತೆ, ಹಾಗಾಗಿ ತುಂಬ ಏನಿರಲಿಲ್ಲ, ಒಂದು ಪಲ್ಯಕ್ಕಾಗಷ್ಟಿತ್ತು ಅಷ್ಟೇ. ಗೋಡಂಬಿ ಎಲ್ಲ ಹಾಕಿ ಪಲ್ಯ ಮಾಡ್ತೀನಲ್ವ, ಆ ಥರ ಇತ್ತು. ತುಂಬ ತರಕಾರಿ ಬೆಳೀತಾಯಿದ್ರು ಅಮ್ಮ. ಈ ಸಲ ಯಾಕೋ ಗೊತ್ತಿಲ್ಲ ಅಷ್ಟೊಂದು ತರಕಾರಿಗಳು ಏನೂ ಇಲ್ಲ, ಟೊಮೆಟೊ ಇರಲಿಲ್ಲ. ಬೆಂಡೆಕಾಯಿ ಗಿಡನೂ ಅಷ್ಟೇ ಇವಾಗ ಹಾಕಿದ್ದಾರೆ. ಅವಾಗವಾಗ ಅವರಿಗೆ ಸೌತೆಕಾಯಿ ಒಂದು ಸಿಗುತ್ತೆ, ನಾನು ಕೂಡ ಒಂದು ಸೌತೆಕಾಯಿ ಕೊಯ್ಕೊಂಡೆ. ಹಸಿಮೆಣಸಿದೆ, ಆಮೇಲೆ ಮೂಲಂಗಿ ಇದೆ, ಪಾಲಕ್ಕಿದೆ, ಇನ್ನೇನು ಬೇಕು ಅಲ್ವಾ, ಇಷ್ಟೊಂದು ತರಕಾರಿ ಇದೆ. ಆದರೂ ನಮ್ಮಮ್ಮ ಇನ್ನೂ ತುಂಬ ತರಕಾರಿ ಹಾಕ್ತಾಯಿದ್ರು. ಬೀನ್ಸ್ ಹಾಕಿದ್ದಾರೆ, ಆಮೇಲೆ ಇದು ಅಲಸಂದೆ ಕೂಡ ಹಾಕಿದ್ದಾರೆ. ಅದೆಲ್ಲ ಇನ್ನೂ ಸ್ವಲ್ಪ ಸಣ್ಣ ಸಣ್ಣದಾಗಿದೆ. ನಮ್ಮಮ್ಮ ಯಾವ ತರಕಾರಿನೂ ಕೊಳ್ಳೋದೇ ಇಲ್ಲ, ತುಂಬ ಅಪರೂಪ. ಕ್ಯಾರೆಟ್ ಈ ಥರದ್ದೊಂದು ಕೊಳ್ತಾರೆ ಬಿಟ್ಟರೆ, ಈರುಳ್ಳಿ, ಬಾಕಿ ಎಲ್ಲ ತರಕಾರಿ ಅವ್ರಿಗೆ ಅವರೇ ಬೆಳ್ಕೊತಾರೆ. ನನಗೆ ಅದಕ್ಕೇ ಹಳ್ಳಿ ಅಂದರೆ ಇಷ್ಟ ಆಗೋದು. ಎಲ್ಲರೂ ಇರೋರೆಲ್ಲ ಇದೇ ಥರ ಬೆಳೀತಾರೆ ಅಂತ ಏನಿಲ್ಲ, ಬೆಳೀದೇ ಇರೋರು ಕೂಡ ಇರ್ತಾರೆ. ಆದರೆ ಬೆಳೆದ್ರೆ ಒಳ್ಳೆಯದು. ಅಂದರೆ ನಮಗೆ ಎಷ್ಟು ಬೇಕೋ ಅಷ್ಟು ತಿನ್ನೋದಕ್ಕೆ ಬೆಳ್ಕೊಂಡ್ರೆ ಒಳ್ಳೆಯದಲ್ವ. ಅಲ್ಲಿ ಬೇಕಾದಷ್ಟು ಜಾಗ ಇರುತ್ತೆ, ನೀರಿರುತ್ತೆ, ಹಾಗಾಗಿ ಅಷ್ಟೇ ಇರೋದನ್ನು ಉಪಯೋಗ ಮಾಡ್ಕೋಬೇಕು ಅಷ್ಟೇ.
ಹಾಗೆ ಒಂದು ಸೌತೆಕಾಯಿ ಬಿಟ್ಟಿತ್ತು, ಅದನ್ನು ನೀನೇ ಕೊಯ್ಕೊ ಅಂತ ಹೇಳಿದ್ರು. ನಾನು ಫಸ್ಟ್ ದಿನ ಕೊಯ್ದಾಗ ಎಳೇದಿತ್ತು ಸಣ್ಣದು, ಇವತ್ತು ನೋಡಿ ಅದೆಷ್ಟು ದೊಡ್ಡ ಆಗಿದೆ ಅಂತ. ತೊಂಡೆಕಾಯಿನ ಮಾತ್ರ ನೀರಿಗೆ ಹಾಕಿನೇ ಕೊಯ್ಬೇಕು, ಅದರಲ್ಲಿ ಅಂಟಿರುತ್ತೆ. ಹಾಗಾಗಿ ಇಷ್ಟು ತೊಂಡೆಕಾಯಿ ಸಿಕ್ತು ಒಂದು ಪಲ್ಯಕ್ಕಾಗಷ್ಟು. ಹಾಗೆಯೇ ನಾನು ಚಪ್ಪೆ ರೊಟ್ಟಿ ತಿನ್ನಬೇಕು ಅಂತ ಆಸೆ ಆಗಿತ್ತು ಅಂದೆಲ್ಲ, ಅಮ್ಮನ ಬಂದ ದಿನನೇ ಅಕ್ಕಿನ ಅಂದರೆ ಇದಕ್ಕೆ ತೊಳೆದ್ಬಿಟ್ಟು ಒಣಗಿಸಿ ಮಿಲ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದರು. ಹಿಟ್ಟು ಕೂಡ ಮಾಡಿಸಿದ್ರು. ಹಿಟ್ಟನ್ನು ಸ್ವಲ್ಪ ಅವರು ತರಿತರಿಯಾಗಿ ಮಾಡಿಸ್ತಾರಂತೆ. ಆನಂತರ ಸ್ವಲ್ಪ ಈ ರಾಗಿ ಗಂಜಿ ಎಲ್ಲ ಮಾಡ್ತೀವಲ್ವ, ಆ ಥರನೇ ಇಂಗ್ಲು ಅಂತ ಮಾಡ್ಕೊತಾರೆ. ಅದು ಸ್ವಲ್ಪ ಗಟ್ಟಿ ಆಗಬೇಕು, ಇದು ಚೆನ್ನಾಗಿ ಬೇಯಬೇಕು. ಅಂದರೆ ನಾವು ದೀಪಾವಳಿ ಹಬ್ಬದ ಟೈಮಲ್ಲಾದರೆ ಇದಕ್ಕೆ ಉಪ್ಪು ಹಾಕಲ್ಲ. ಇವಾಗ ಅಮ್ಮ ಸ್ವಲ್ಪ ಉಪ್ಪು ಹಾಕು ಪರವಾಗಿಲ್ಲ ಅಂದರು. ಹಾಗಾಗಿ ಒಂದು ಸ್ವಲ್ಪ ಮಾತ್ರ ನಾನು ಉಪ್ಪನ್ನು ಹಾಕಿದೆ. ಹಾಗೆಯೇ ಅಮ್ಮ ಇಲ್ಲಿ ಗೋಧಿ ಕಡುಬನ್ನ ಮಾಡ್ತಾ ಇದ್ದಾರೆ. ಇದು ಸ್ವಲ್ಪ ತೆಳ್ಳಗೆ ಮಾಡಬೇಕು. ಇವತ್ತು ಸ್ವಲ್ಪ ಅಮ್ಮ ಗೋಧಿ ಹಿಟ್ಟು ಜಾಸ್ತಿ ಹಾಕ್ಬಿಟ್ಟಿದ್ರು. ಮತ್ತು ಇದು ತಕ್ಷಣ ಮಾಡಿ ತಕ್ಷಣ ಅಂದರೆ ನಾದಿದ ತಕ್ಷಣ ಮಾಡಿ ಇಡಬೇಕಾಗುತ್ತೆ, ಇಲ್ಲಾಂದರೆ ನೀರು ಒಡೆದು ಬಿಡುತ್ತೆ. ಇದೆಲ್ಲ ಒಂಥರ ಕಲೆ ಇದ್ದಂಗೆ, ನಮಗೆಲ್ಲ ಅಷ್ಟು ನೀಟಾಗೇನು ಮಾಡೋಕ್ಕೆ ಬರೋದಿಲ್ಲ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಮತ್ತು ಪಟ್ ಪಟ್ ಅಂತ ಮಾಡ್ತಾರೆ. ಬೆಣ್ಣೆನ ಹೊರಗೆ ತೆಗೆದು ಇಟ್ಟಿದ್ದಾರೆ, ಫ್ರಿಜ್ಜಲ್ಲಿ ಇಟ್ಟಿದ್ರಂತೆ. ಇದಕ್ಕೆ ಬೆಣ್ಣೆ ಹಾಕ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಸಣ್ಣವ್ರು ಇರಬೇಕಿದ್ರೆ ಆ ಕಡುಬಿನ ಒಳಗಡೆ ಬೆಣ್ಣೆ ಹಾಕಿ ಕೊಡ್ತಾಯಿದ್ರು. ಹಾಗೆ ಇದು ಹಪ್ಪಳದ ಹಿಟ್ಟು ಕೂಡ ಅಮ್ಮ ರುಬ್ಬಿ ಇಟ್ಟಿದ್ದರು.
ನಮ್ಮಮ್ಮ ಅನ್ನೋದು ಹಸಿ ಹಪ್ಪಳದ ವಾಸನೆ ಬಂದಿದೆಯಂತೆ, ಘಮ ಬಂದಿದೆ ಅಂತೆ. ಘಮ ಅಲ್ಲ ಅದು, ಯಾರಾದರೂ ಆ ವಾಸನೆ ತಗೊಂಡ್ರೆ ಗಬ್ಬು ವಾಸನೆ ಅಂತಾರೆ. ನಮಗೆ ಆ ಹಸಿ ಹಪ್ಪಳ ಇಷ್ಟ ಅಲ್ವಾ, ಹಾಗಾಗಿ ಅದು ವಾಸನೆ ಬಂದಂಗೂ ಒಳ್ಳೆ ಖುಷಿ ಖುಷಿ ಅನಿಸುತ್ತೆ.
ಅದು ಬೇರೆ ಥರ ಇರ್ತದೆ ಅದು, ಅಟ್ಟು ವಾಸನೆನೇ ಬೇರೆ ಬರ್ತದೆ ಅದು.
ಹಾಂ, ಹ್ಞೂ ಇದು ಅಂದರೆ ಇವಾಗೆಲ್ಲ ಅಕ್ಕಿ ಅಷ್ಟು ಎಲ್ಲಮ್ಮ ವಾಸನೆ ಬರ್ತವೆ.
ಹ್ಞೂ ಹ್ಞೂ
ಅವಾಗೆಲ್ಲ ಹಪ್ಪಳದಕ್ಕಿ ತಿರ್ಸಿದ್ರೆ ಒಂದು ವಾರ ಮನೇಲೇ ವಾಸನೆ ಇರೋದು. ಇವಾಗ ಏನೋ ಸೊಂಪು ಇಲ್ಲ ಕಂಪು ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ ಎಲ್ಲದೂ ಅಷ್ಟೇನೆ. ಮತ್ತು ಈ ಯಾವಾಗ ಯಾವಾಗ ಸೀಸನಲ್ಲಿ ಮಾಡಿದ್ರೆ ಹಪ್ಪಳ ಚೆನ್ನಾಗಾಗಲ್ಲ, ತಿನ್ನಕಷ್ಟು ಮಾಡ್ಕೊತೀವಿ ಬಿಟ್ಟರೆ ಅದು ಟೇಸ್ಟ್ ಬರೋದು ಯಾವಾಗಂದರೆ ಹಪ್ಪಳ ಮಾಡ್ತೀವಲ್ವ, ತುಂಬ ಹಪ್ಪಳ, ಆವಾಗಲೇ ಆ ಟೇಸ್ಟ್ ಬರೋದು.
ಶಿವರಾತ್ರಿ ಯುಗಾದಿ ಮಧ್ಯೆ.
ಹಾಂ, ಶಿವರಾತ್ರಿ ಮತ್ತು ಯುಗಾದಿ ಮಧ್ಯೆನೇ ಮಾಡ್ಕೋಬೇಕು. ತುಂಬ ಜನ ಆ ಟೈಮಲ್ಲೇ ಮಾಡ್ತಾರೆ, ನಮಗೆ ಆ ಟೈಮಲ್ಲಿ ಆಗಲ್ಲ ಅಂತ ನಾವು ಆ ಟೈಮಲ್ಲಿ ಮಾಡಲ್ಲ. ಸ್ವಲ್ಪ ನಾವು ಲೇಟಾಗಿ ಮಾಡ್ತೀವಿ ಹಪ್ಪಳನ, ಬಾಕಿ ಎಲ್ಲ ಮಾಡೋದು ಆ ಟೈಮಲ್ಲೇ. ಅಂದರೆ ಬಿಸಿಲು ಚೆನ್ನಾಗಿರುತ್ತಲ್ಲ, ಆವಾಗ ಅಕ್ಕಿ ಚೆನ್ನಾಗಿ ನೆನೆಯುತ್ತೆ ಅಂತ ಹಂಗೆ ಮಾಡ್ತಾರೆ. ಚಪಾತಿ ರೊಟ್ಟಿ ಎಷ್ಟು ಮಧ್ಯಾಹ್ನ ಊಟ ಮಾಡಿ ಮಾಡೋಣ, ಊಟ ಆದಮೇಲೆ ನಿಂಗೆ ಒಂದು ಸ್ವಲ್ಪ ರೆಸ್ಟ್ ಬೇಕು.
ಹ್ಞೂ
ಆಮೇಲೆ ಸಂಜೆ ಆಗೇ ಹೋಗ್ತೈತಿ. ಆಮೇಲೆ ನಾನು ರೌಂಡ್ಸಿಗೆ ಹೋಗ್ತೀನಿ, ಮನೆ ಮನೆ ತಿರ್ಗಕ್ಕೆ. ಇವತ್ತು ಹೋಗಲ್ಲ ಎಲ್ಲಿಗೂ. ನಿನ್ನೆಲ್ಲ ನಾನು ಹೋಗೋದು ಬೇಡ ಅನ್ಕೊಂಡೆ, ಚಿಕ್ಕಪ್ಪನ ಮಗ ನನ್ನನ್ನು ಸೀದಾ ಕರ್ಕೊಂಡು ಹೋದ್ನ. ಹೋದರೆ ಗೊತ್ತಲ್ಲ, ಅಲ್ಲಿ ಬರೋಕ್ಕೆ ಮನಸ್ಸಾಗಲ್ಲ, ಮಾತಾಡ್ತಾ ಕುತ್ಕೊಂತೀವಿ. ಮಧ್ಯಾಹ್ನ ಟೈಮ್ ಹೋಗೋಕ್ಕಾಗೋದಿಲ್ಲ. ನೋಡೋಣ. ಚಪಾತಿ ಉತ್ಬೇಕಾ ಹೋಗ್ತೀಯಾ?
ಉದ್ದ ನನ್ನ ಎಮ್ಮೆ ಹೊಡ್ಕೊಬಂದು ಕರಿಯಕ್ಕೆ.
ಕರ್ಕೊಬರ್ತೀಯಾ? ಹ್ಞೂ.
ಡ್ಯೂಟಿ.
ಗೋಧಿ ಕಡುಬು ಸ್ವಲ್ಪ ಇತ್ತು ಅಂತ ಅಮ್ಮ ಒಂದು ಸ್ವಲ್ಪ ಚಪಾತಿ ಕೂಡ ಹಿಟ್ಟನ್ನು ನೆನೆಸಿದ್ರು. ಅದು ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು. ನಾನು ಅಮ್ಮ ಎಮ್ಮೆ ಕರ್ಕೊಂಬರಕ್ಕೆ ಹೋದರು. ಅವ್ರು ಹೋದಾಗ ನಾನು ಚಪಾತಿ ಉದ್ದಿ ಬೇಯಿಸಿದೆ. ಹಾಗೆ ಚಿಕ್ಕಪ್ಪನ ಮಗನೂ ಇದ್ನಲ್ಲ, ಅವನು ತಿಂಡಿ ತಿಂದು ಹೋದ. ಈಗ ನಾನು ಅಮ್ಮ ಕಡುಬನ್ನ ತಿಂತಾಯಿದ್ದೀವಿ. ಚೆನ್ನಾಗಿತ್ತು ಕಡುಬು, ಹಾಗೆಯೇ ಈರುಳ್ಳಿ ಚಟ್ನಿ. ನಮ್ಮಮ್ಮನಿಗೆ ಏನೇ ಮಾಡಿದ್ರೂ ಕಾಯಿ ಚಟ್ನಿ ಬೇಕೇ ಬೇಕು. ಹಾಗಾಗಿ ಅವರೊಂದು ಸ್ವಲ್ಪ ಕಾಯಿ ಚಟ್ನಿ ಮಾಡ್ಕೊಂಡಿದ್ದಾರೆ. ನಾನು ಬೆಣ್ಣೆ, ಬರೀ ಇದು ಬೆಣ್ಣೆ ಹಚ್ಕೊಂಡು ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಬಾಣಂತಿಯರಿಗೆ ಇದನ್ನು ಮಾಡಿ ಕೊಡ್ತಾರೆ. ಈರುಳ್ಳಿ ಚಟ್ನಿಗೂ ಅಷ್ಟೇ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಣ ಮೆಣಸು, ಆನಂತರ ಒಣ ಕೊಬ್ಬರಿ, ಉಪ್ಪು, ಹುಳಿ, ಬೆಲ್ಲ ಹಾಕ್ತಾರೆ ಅಷ್ಟೇ, ಮತ್ತೇನೂ ಇಲ್ಲ. ಗಟ್ಟಿ ರುಬ್ತಾರೆ, ತುಂಬ ಚೆನ್ನಾಗಿರುತ್ತೆ ಅದೊಂಥರ. ಆ ಬಾಣಂತನದಲ್ಲಿ ಇದನ್ನು ತಿನ್ನಬೇಕು ಅಂತ ಅನ್ಸೋದಿಲ್ಲ, ಬಾಣಂತನ ಮುಗಿದ ಮೇಲೆ ತಿನ್ನಬೇಕು ಅಂತ ಅನಿಸುತ್ತೆ. ಊರಿಗೆ ಬಂದಾಗೆಲ್ಲ ದಿಢೀರಂತ ಒಂದು ಕೆ ಜಿ ಇಲ್ಲ ಎರಡು ಕೆ ಜಿ ಏರೇನೇ ನಾನು ಹೋಗೋದು. ಇಲ್ಲಿ ಬೆಣ್ಣೆ ಎಲ್ಲ ತಿಂತೀನಲ್ಲ ಅದಕ್ಕೂ, ಅಥವಾ ಆರಾಮಾಗಿರ್ತೀನಲ್ಲ, ಕೆಲಸ ಏನೂ ಇರೋದಿಲ್ಲ ಬಾಡಿಗೆ. ಪಾತ್ರೆ ಒಂದು ತೊಳ್ಕೊಡ್ತೀನಿ ಅಷ್ಟೇ, ಯಾವಾಗಾದರೂ ಅಪರೂಪಕ್ಕೆ ನೆಲ ಒರೆಸಿ ಕೊಡ್ತೀನಿ. ಹೋದ್ಮೇಲೆ ವೆಯ್ಟ್ ನೋಡಿದಾಗ ಒಂದು ಕೆ ಜಿ ಇಲ್ಲ ಎರಡು ಕೆ ಜಿ ಏರಿರ್ತೀನಿ. ಈ ಸಲನೂ ಅಷ್ಟೇ ಒಂದು ಕೆ ಜಿ ಅಷ್ಟು ವೆಯ್ಟ್ ಗೇಯ್ನ್ ಆಗಿದ್ದೆ. ಬರಬೇಕಿದ್ರೆ ನಾನು ವೆಯ್ಟ್ ನೋಡ್ಕೊಂಡು ಬಂದಿದ್ದೆ. ಹೋದ ತಕ್ಷಣ ನಾನು ನೋಡಿದೆ ಒಂದು ಕೆ ಜಿ ಎಷ್ಟೋ ಗ್ರಾಮು ಏರಿದ್ದೆ ನಾನು. ಹಾಗೆ ಮೆಹಂದಿನ ಕೂಡ ನೆನ್ನೆನೇ ಕೊಯ್ದಿಟ್ಕೊಂಡಿದ್ದೆ ಅಲ್ಲ, ಅದನ್ನು ನಾನು ಬೆಳಗ್ಗೆ ಎದ್ದು ರುಬ್ಬಿದ್ದೆ. ಇವಾಗ ಅದನ್ನು ಹಚ್ಕೊತಾ ಇದ್ದೀನಿ. ಅಮ್ಮಂಗೂ ಇಟ್ಟಿದ್ದೀನಿ. ನಮ್ಮ ಮನೇಲಿ ಆ ದಾಸವಾಳ ಗಿಡದಲ್ಲಿ ಅದು ಎಷ್ಟೊಂದು ಹೂವಾಗುತ್ತೆ ಅಂದರೆ ನನಗೆ ಅದು ನೋಡಿದಾಗ ಖುಷಿ ಅನಿಸುತ್ತೆ. ನಮ್ಮ ಅಮ್ಮಗೆ ಅಂತೀನಿ, ಅದನ್ನು ಸ್ವಲ್ಪ ಕಡಿಯಮ್ಮ ಅಂತ ಹೇಳ್ತೀನಿ. ಅವ್ರಿಗೆ ಕಡಿಯೋಕ್ಕೆ ಕೈ ಬರಲ್ಲಂತೆ, ಯಾಕಂದರೆ ಯಾವಾಗಲೂ ಅದರಲ್ಲಿ ಗಿಡ ತುಂಬ ಹೂ ಬಿಟ್ಟಿರುತ್ತೆ. ಮತ್ತು ಆ ಸಣ್ಣ ಹಕ್ಕಿ ಬಂದು ಮಕರಂದ ಕುಡಿತಾ ಇರುತ್ತೆ ಯಾವಾಗಲೂ ಅಷ್ಟೇ, ತುಂಬ ಹಕ್ಕಿಗಳು ಬಂದಿರುತ್ತೆ. ನಮ್ಮನೆ ಹತ್ರನೂ ಅಷ್ಟೇ, ಅಮ್ಮನೇ ಗಿಡ ಮಾಡಿ ಕೊಟ್ಟಿದ್ರು, ಅದರಲ್ಲೂ ಯಾವಾಗಲೂ ಹೂ ಬಿಟ್ಟು ಬಿಡುತ್ತಲ್ವ. ಬೇರೆ ದಾಸವಾಳ ಗಿಡದಲ್ಲಿ ಆ ಸಣ್ಣ ಹಕ್ಕಿ ಬರೋದಿಲ್ಲ, ಆ ಇದರಲ್ಲೇ ಜಾಸ್ತಿ ಇರುತ್ತೆ ಅನಿಸುತ್ತೆ. ನಮ್ಮನೇಲೂ ಹಾಗೆ ಕುಡಿಯುತ್ತೆ. ಅದು ಸಂಜೆ ಹೊತ್ತು ಇಲ್ಲ ಬೆಳಗ್ಗೆ ಕುತ್ಕೊಳ್ಳೋ ಹಾಗಿಲ್ಲ, ಚೀ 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 ಅನ್ನೋ ಸೌಂಡ್ ಮಾಡ್ತಿರುತ್ತೆ. ಈಗ ನನ್ನ ಡ್ಯೂಟಿ ಮಾಡ್ತಾ ಇದ್ದೀನಿ, ಪಾತ್ರೆ ತೊಳಿತಾ ಇದ್ದೀನಿ. ಇವತ್ತು ರೇಣುಕಕ್ಕ ಬರಲ್ಲ, ಅವಳು ಎರಡು ದಿನ ಇಲ್ಲ ಮೂರು ದಿನಕ್ಕೊಂದು ಸಲ ಬಂದು ಸಗಣಿ ಎಲ್ಲ ತೆಗೆದು ಪಾತ್ರೆ ಅಮ್ಮನೇ ಇವಾಗೆಲ್ಲ ತೊಳ್ಕೊತಾರೆ. ಯಾಕಂದ್ರೆ ಅವಳು ಎರಡು ದಿನ ಮೂರು ದಿನಕ್ಕೂ ಕಾಯಮ್ಮಾಗಿ ಬರೋದೇ ಇಲ್ಲ ಒಂದೊಂದು ಸಲ. ಅವತ್ತು ನಾನು ಬರೋ ನೆಕ್ಸ್ಟ್ ಡೇ ಬರಬೇಕಾಗಿತ್ತು, ಅವತ್ತು ಬಂದಿರಲಿಲ್ಲ. ಆಮೇಲೆ ಒಂದಿನ ಬಂದು ಎಲ್ಲ ಕೆಲಸ ಮಾಡಿಕೊಟ್ಟು ಹೋದ್ಲು. ಹಿಂದ್ಗಡೆ ಅಂಗಳ ಬಾಗಿಲು ಆ ಥರದ್ದೆಲ್ಲ ಮಾಡಿಕೊಟ್ಟು ಹೋಗ್ತಾಳೆ. ಇಲ್ಲಾಂದರೆ ಒಬ್ಬರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮಮ್ಮಂಗೆ ಏನಿಲ್ಲ, ಸಗಣಿ ಒಂದು ತೆಕ್ಕೊಟ್ರೆ ಸಾಕು, ಬಾಕಿ ಎಲ್ಲ ಕೆಲಸ ಮಾಡ್ಕೊತಾರೆ. ಅದು ಸ ಅದು ಆಗಲ್ಲಲ್ಲ. ಹಾಗಾಗಿ ಹಾಗೆ ಈಗ ನಾನು ಮಜ್ಜಿಗೆ ಕಡಿಯೋದನ್ನು ವೀಡಿಯೋ ಮಾಡೋದಕ್ಕಾಗಿ ಅಮ್ಮ ನೀನೇ ಮಜ್ಜಿಗೆ ಕಡಿ ಅಂತ ಹೇಳ್ತಾರೆ. ಇದು ಒಂದು ಹೊಸ ಕೆಲಸ ನನಗೆ ವಹಿಸಿದ್ದಾರೆ.
ಮಜ್ಜಿಗೆ ಕಡ್ದಾಯಿತು, ಬೆಣ್ಣೆ ಕೂಡ ಬಂತು. ಹಾಗೆ ಇನ್ನೂ ಒಂದು ಮಜ್ಜಿಗೆ ಕಡಿಯೋದಿದೆ ಪಾತ್ರೆ, ಆದರೆ ಅಮ್ಮ ನಾನೇ ಕಡ್ಕೊತೀನಿ ಅಂತ ಹೇಳಿದ್ರು. ಯಾಕಂದರೆ ನಾನು ಅಮ್ಮಂಗೊಂದಷ್ಟು ಸ ದಿನಸಿಗಳೆಲ್ಲ ಇರಲಿಲ್ಲ, ಅದನ್ನು ತರೋದಕ್ಕೆ ಅಂತ ನಾನು ನನ್ನ ತಮ್ಮ ಸೇರಿ ಸೂಪರ್ ಮಾರ್ಕೆಟ್ಗೆ ಹೋಗೋಣ ಅಂತ ಹೊರಟಿದ್ವಿ. ಹಾಗೆ ನನ್ನ ವೀಡಿಯೋ ಕೂಡ ಅಪ್ಲೋಡಿಗೆ ಅಲ್ಲೇ ಹಾಕಿ ಬರೋಣ ಅಂತ ಹೇಳಿ ನಿಸ್ರಾಣಿ ಅಂತ ಇದೆ, ಆ ವಿಡಿಯೋ ನಾಳೆ ವಿಡಿಯೋದಲ್ಲಿ ಬರುತ್ತೆ. ಅಮ್ಮ ಚಪ್ಪೆ ರೊಟ್ಟಿಗೆ ಕೂಡ ಹಿಟ್ಟೆಲ್ಲ ನಾದಿ ಇಟ್ಟಿದ್ದಾರೆ, ನನಗೆ ಹೋಗಿ ಬಂದ ಮೇಲೆ ಬೇಗ ಮಾಡೋಣ ಅಂತ ಹೇಳಿ ಅವರು ಇವಾಗಲೇ ಮಾಡೋಣ ಅಂದರು. ಮತ್ತು ನಾನು ಅಲ್ಲಿಗೆ ಹೋಗೋದಿತ್ತಲ್ವ, ಹಾಗಾಗಿ ಬೇಡ ಬಿಡಮ್ಮ, ನಾ ಬಂದಮೇಲೆ ಮಾಡೋಣ ಅಂತ ಹೇಳಿ ಈಗ ನಾನು ಚಿಕ್ಕಪ್ಪನ ಮಗ ನಿಸ್ರಾಣಿಗೆ ಹೋಗ್ತಾ ಇದ್ದೀವಿ.
ನೀ ನನಗೆ ಕತೆ ಕಟ್ಟಬೇಡ ನಡಿ.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.